ನಾನು, ನಿನ್ನಂದ್ರೆ ಅಷ್ಟು ಇಷ್ಟ ಕಣೆ. ಈಗ ಕ್ಲೈಮ್ಯಾಕ್ಸ್ ಕ್ಷಣ ಬಂತು. ಕೆಳ್ಗೆ ಬಂದು ಅವಳೆರಡು ದೊಡ್ಡ ತೋಡೆಗಳನ್ನ ಹರಡಿ ಮಧ್ಯ ತುಳ್ಳಲ್ಲಿ ರಸ ಜಿನುಗ್ತಾ ಅದೇ ಸ್ವಲ್ಪ ಸ್ವಲ್ಪ. ನನ್ ತುಣ್ಣೆನ ಕೈಯಲ್ಲಿ ಎಡ್ಕೊಂಡು ಅವಳ್ ತುಳ್ಳತ್ರ ಇಂಟು ನೂಕ್ದೆ ನೋಡಿ ಜೋರಾಗಿ ಪೂರ್ತಿಯಾಗಿ ಹೊರ್ತಾಯ್ತು ನಾನ್ ತುನ್ನೆ. Lavanya, H A S S S S S S S ಎಷ್ಟ್ ದಪ್ಪ ಇದ್ಯೋ, ಒಳ್ಳೆ ಮಜಾ ಬರ್ತಿದೆ. ನಮಸ್ಕಾರ, ನನ್ನ ಹೆಸರು ರವಿ, ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿರೋದು. ಇದು ನಾನು ತುಂಬಾ ಆಸೆ ಇಟ್ಟಿದ್ದ, ಕಾಮಿಸಿದ ಹೆಣ್ಣಿನ ಜೊತೆ ನಡೆದ ಮೊದಲ ಕಾಮ ಕಥೆ. ಈ ಕಥೆಯ ಮಾದಕ ದೇವತೆ ಲಾವಣ್ಯ. ಅವಳ ಬಗ್ಗೆ ಹೇಳಬೇಕು ಅಂದ್ರೆ ಐದು ಪಾಯಿಂಟ್ ಐದು ಎತ್ತರ, ಒಳ್ಳೆ ಫಿಗರ್. ಚೆನ್ನಾಗಿ ಮೈ ಕೈ ತುಂಬಿಕೊಂಡು ಇದ್ದಳು. ದೊಡ್ಡ ಮೊಲೆಗಳು, ಒಳ್ಳೆ ಸೈಜಲ್ಲಿ ಇರೋ ಗುಂಡಿಗಳು. ವಾವ್, ಹಾಟ್ ಮಿಲ್ಫ್ ನಮ್ ಲಾವಣ್ಯ. ಮೂರು ಸೊನ್ನೆ ಮೂರು ನಾಲ್ಕು ಮೂರು ಎಂಟು ಇದೆ ಅವಳ ಗಾತ್ರ. ಲಾವಣ್ಯ ಮೇಲೆ ನಂಗೆ ಮೊದಲನೇ ಕಣ್ಣಿತ್ತು, ಆದರೆ ಏನೂ ಮಾಡೋಕೆ ಆಗಿರ್ಲಿಲ್ಲ ಅಷ್ಟೇ. ಸರಿ, ಈಗ ಕಥೆಗೆ ಬರ್ತೀನಿ. ಅವತ್ತು ನಡೆದ ನಿಜವಾದ ಘಟನೆ. ನಮಸ್ಕಾರ, ನನ್ನ ಹೆಸರು ರವಿ, ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿರೋದು. ಇದು ನಾನು ತುಂಬಾ ಆಸೆ ಇಟ್ಟಿದ್ದ, ಕಾಮಿಸಿದ ಹೆಣ್ಣಿನ ಜೊತೆ ನಡೆದ ಮೊದಲ ಕಾಮ ಕಥೆ. ಈ ಕಥೆಯ ಮಾದಕ ದೇವತೆ ಲಾವಣ್ಯ. ಅವಳ ಬಗ್ಗೆ ಹೇಳಬೇಕು ಅಂದ್ರೆ ಐದು ಪಾಯಿಂಟ್ ಐದು ಎತ್ತರ, ಒಳ್ಳೆ ಫಿಗರ್. ಚೆನ್ನಾಗಿ ಮೈ ಕೈ ತುಂಬಿಕೊಂಡು ಇದ್ದಳು. ದೊಡ್ಡ ಮೊಲೆಗಳು, ಒಳ್ಳೆ ಸೈಜಲ್ಲಿ ಇರೋ ಗುಂಡಿಗಳು. ವಾವ್, ಹಾಟ್ ಮಿಲ್ಫ್ ನಮ್ ಲಾವಣ್ಯ. ಮೂರು ಸೊನ್ನೆ ಮೂರು ನಾಲ್ಕು ಮೂರು ಎಂಟು ಇದೆ ಅವಳ ಗಾತ್ರ. ಲಾವಣ್ಯ ಮೇಲೆ ನಂಗೆ ಮೊದಲನೇ ಕಣ್ಣಿತ್ತು, ಆದರೆ ಏನೂ ಮಾಡೋಕೆ ಆಗಿರ್ಲಿಲ್ಲ ಅಷ್ಟೇ. ಸರಿ, ಈಗ ಕಥೆಗೆ ಬರ್ತೀನಿ. ಅವತ್ತು ನಡೆದ ನಿಜವಾದ ಘಟನೆ ಹೇಳ್ತೀನಿ ಕೇಳಿ. ಅವತ್ತು ಜೋರಾಗಿ ಸುರಿಯೋ ಮಳೆ. ನಾನು ಆಫೀಸಲ್ಲಿ ಎದ್ದೆ. ನನ್ನ ಜಿಎಫ್ ಕಾಲ್ ಮಾಡಿ ಲಾವಣ್ಯ ಹತ್ರ ಒಂದ್ ಡ್ರೆಸ್ ಇದೆ, ಮನೆಗೆ ಹೋಗೋವಾಗ ಎಸ್ಕೊಂಡು ಬೆಳಗ್ಗೆ ತಂದ್ಕೊಡು ಅಂತ ಹೇಳಿದ್ಲು. ನಾನು ಮೊದಮೊದಲು ಆಗಲ್ಲ ಅಂತ ರೇಗಾಡಿದೆ, ಆಮೇಲೆ ಒಪ್ಕೊಂಡೆ. ಲಾವಣ್ಯಗೆ ಕಾಲ್ ಮಾಡಿ ಹೇಳಿರು ಅಂತ ಹೇಳಿ ಫೋನ್ ಕಟ್ ಮಾಡಿದೆ. ಅವತ್ತು ಮೀಟಿಂಗ್ ಬೇರೆ ಇತ್ತು. ಆಫೀಸ್ ಮುಗಿಯೋಕೆ ರಾತ್ರಿ ಹನ್ನೊಂದು ಗಂಟೆ ಆಯ್ತು. ದಾರಿಯಲ್ಲಿ ಇರುವುದರಿಂದ ಹೊರಟೆ, ಹಾಗೆ ಇಸ್ಕೊಂಡು ಹೋಗೋಣ ಅಂತ ಹೊರಟೆ. ಲಾವಣ್ಯ ಮನೆ ರೀಚ್ ಆದೆ. ರಾತ್ರಿ ಹನ್ನೊಂದು ಇಪ್ಪತ್ತು ಆಗಿತ್ತು. ಮಳೆ ಸ್ಟಾಪ್ ಆಗಿತ್ತು. ಹೊರಗಡೆ ನಿಂತ್ಕೊಂಡು ಕಾಲ್ ಮಾಡೆ. ಲಾವಣ್ಯ ಆಚೆ ಬಂದ್ಲು. ಅವಳ ಜೊತೆ ಅವ್ರ ಮನೆ ನಾಯಿ ಕೂಡ ಆಚೆ ಬಂದು ಬೊಗಳಿತು. ಲಾವಣ್ಯ, ಬನ್ನಿ ಅಣ್ಣ ಒಳಗೆ, ಅದು ಏನೂ ಮಾಡಲ್ಲ. ನಾನು, ಇರ್ಲಿ ಪರ್ವಾಗಿಲ್ಲ, ಡ್ರೆಸ್ ಕೊಡು ಹೊರ್ಡ್ತೀನಿ, ಲೇಟ್ ಆಯ್ತು. ಲಾವಣ್ಯ, ಪರ್ವಾಗಿಲ್ಲ ಬನ್ನಿ, ಅದೇನು ಕಚ್ಚಲ್ಲ. ಒಳ್ಗೆ ಹೋದೆ, ಯಾರೂ ಇಲ್ಲ ಮನೇಲಿ. ನಾನು, ಏನ್ ಲಾವಣ್ಯ, ಯಾರೂ ಇಲ್ಲ, ಎಲ್ಲ ಎಲ್ಲಾದ್ರು? ಲಾವಣ್ಯ, ಅಣ್ಣ ಊರಿಗೆ ಹೋದರೆ ನಾನ್ ಒಬ್ಳೆ ಆಫೀಸ್ಲಿ ರಾಜಾ ಕೊಡ್ಲಿಲ್ಲ ಅಂದ್ಲು. ನಾನು, ಸರಿ ನಾನ್ ಹೊರ್ಡ್ತೀನಿ, ಡ್ರೆಸ್ ಕೊಡು. ಡ್ರೆಸ್ ತಂದು ಕೈಗೆ ಕೊಟ್ಟು ಕಾಫಿ ತರ್ತೀನಿ ಇರಿ ಅಂತ ಒಳ್ಗೆ ಹೋದ್ಲು. ಅವಳು ಹೋಗೋವಾಗ ನಾನವಳ್ ಕುಂಡಿನೇ ನೋಡ್ತಿದೆ. ಹಬ್ಬ ತುನ್ನೆ ಏದೊಳ್ತಿತ್ತು, ಕಂಟ್ರೋಲ್ ಮಾಡ್ಕೊಂಡು ಕುತ್ಕೊಂಡೆ. ಕಾಫಿ ತಂದು ಕೊಟ್ಲು, ಕುಡಿತಾ ಇದ್ದೆ. ಇದ್ದಕ್ಕಿದ್ದಂತೆ ಜೋರಾಗಿ ಮಳೆ ಶುರು ಆಯಿತು.
ನಾನು, ಅಯ್ಯೋ ಏನ್ ಕರ್ಮ ಎಂದು ಈ ಮಳೇಲಿ ಹೇಗೆ ಹೋಗೋದು ಈಗ? ಅವಾಗ್ಲೇ ಹೋಗ್ತೀನಿ ಅಂದೆ ಕೇಳಿಲ್ಲ ನೀನು. ಲಾವಣ್ಯ, ಕ್ಷಮಿಸಿ ಅಣ್ಣ, ಈ ತರ ಮಳೆ ಶುರು ಆಗುತ್ತೆ ಅಂತ ನಂಗೆ ಗೊತ್ತಿರ್ಲಿಲ್ಲ. ಸಮಯ ನೋಡೆ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತು ನಿಮಿಷ ಆಗಿದೆ, ಮಳೆ ನಿಲ್ಲೋ ಲಕ್ಷಣನೇ ಇಲ್ಲ. ಲಾವಣ್ಯ, ಅಣ್ಣ ಇವತ್ತು ಇಲ್ಲೇ ಉಳ್ಕೊಂಡ್ಬಿಡಿ. ಹೇಗೂ ಯಾರೂ ಎಲ್ಲ ನಂಗೂ ಭಯ ಆಗುತ್ತೆ ಒಬ್ಳೇ ಇರೋಕೆ. ಶ್ವೇತಾಗೆ ಹೇಳ್ತೀನಿ ನಾನೇ. ನಾನು, ಬೇಡ ಬೇಡ ಏನ್ ಹೇಳೋಕೆ ಹೋಗ್ಬೇಡ ಅವಳ್ಗೆ ಮತ್ತು ನಾನು ಎಲ್ಲಿ ಇರೋದು ಸಾರಿ ಹೋಗಲ್ಲ. ಯಾರ್ಗಾದ್ರೂ ಗೊತ್ತಾದ್ರೆ ಏನನ್ಕೊಳ್ತಾರೆ. ಲಾವಣ್ಯ, ಜನಕ್ಕೆ ತಲೆ ಕೆಡ್ಸ್ಕೋಬೇಡಿ ಅಣ್ಣ. ನಾನೇ ಹೇಳ್ತಿಲ್ವಾ ಇರಿ ನೀನು ಆರಾಮಾಗಿ. ನಾವ್ ಸಾರಿ ಇದ್ರೆ ಸಾಕು ಯಾರ್ ಏನಾದ್ರೂ ಅಂಕೋಳಿ. ನಂಗೂ ಮನಸ್ಸಿನಲ್ಲಿ ಒಂದ್ ಆಸೆ ಹುಟ್ಟು ಏನಾದ್ರೂ ಮಾಡಿ ಇಳ ದೆಂಗ್ಬೇಕು ಅಂತ. ಹಾಗೇ ಎಷ್ಟು ಇಲ್ದೇ ಇರೋ ಹಾಗೆ ನಾಟಕ ಮಾಡಿ ಒಪ್ಕೊಂಡೆ. ಲಾವಣ್ಯ, ಇರಿ ಅಣ್ಣ ನಿಮ್ಗೆ ಊಟಕ್ಕೆ ಏನಾದ್ರೂ ಮಾಡ್ತೀನಿ. ನಾನು, ನೀನು ಬೇಡ ಬಿಡಮ್ಮ. ಲಾವಣ್ಯ, ಸುಮ್ನೆ ಇರಿ ನೀನು ಆಫೀಸಿಂದ ಬಂದಿದೀರಾ ಊಟ ಮಾಡಿರಲ್ಲ. ಅಡ್ಗೆ ಮನೆಗೆ ಹೋಗಿ ಚಿತ್ರನ್ನ ಮಾಡ್ಕೊಂಡು ಬಂದು ಚಾಪೆ ಹಸಿ ಹಾಲಲ್ಲಿ ಕುತ್ಕೊಳ್ಳಿ ಅನ್ನ ಊಟ ಮಾಡಿ ಅಂತ ಹೇಳಿ ಕೋಣೆಗೆ ಹೋದ್ಲು. ಈ ನಾಯಿ ಬೊಗಳುತ್ತಾನೇ ಇತ್ತು. ನಾನು ಊಟ ಮಾಡಿ ಮಾಲ್ಕೊಂಡ್ಲು. ಲಾವಣ್ಯ ಬಂದು ತಟ್ಟೆ ತಗೊಂಡು ಹೋದ್ಲು. ಲಾವಣ್ಯ, ಅಣ್ಣ ಎಲ್ಲಿ ಮಲ್ತೀರಾ ರೂಮ್ ಅಥವಾ ಹಾಲ್ನಲ್ಲ? ನಾನು, ಎಲ್ಲಾದ್ರೂ ಸರಿ. ಲಾವಣ್ಯ, ಸರಿ ಅಣ್ಣ ನನ್ ರೂಮ್ನಲ್ಲಿ ಮಲ್ತೀನಿ ನೀವ್ ಇಲ್ಲೇ ಮಲ್ಗಿ ಅಂತ ಹೇಳಿ ಹಾಸ್ಗೆ ತಂದು ಹಸಿ ಕೊಟ್ಟು ಗುಡ್ ನೈಟ್ ಅಂತ ಹೇಳಿ ರೂಮ್ ಒಳ್ಗೆ ಹೋದ್ಲು. ಒಂದು ರೂಮ್ಗೆ ಬಾಗಿಲು ಇರ್ಲಿಲ್ಲ, ಬರೀ ಒಂದ್ ಕರ್ಟನ್ ಹಾಕಿದ್ರು. ಓಲ್ಗೆ ಲೈಟ್ ಆಗಿರೋದ್ರಿಂದ ಸ್ವಲ್ಪ ಶಾಡೋಸ್ ಕಾಣ್ತಿತ್ತು. ಚೂಡಿದಾರಲ್ಲಿ ಇದ್ದಲು ತುಂಬಾ ನೈಟ್ ಡ್ರೆಸ್ ಹಾಕೋಲ್ತಿರೋ ನೆರಳುಗಳು ಕಣ್ಸಿತ್ತು. ನಂಗೆ ಒಂದ್ ಥರ ಆಸೆ ಅವಳ ಮೇಲೆ, ಆದ್ರೆ ಹೇಗ್ ಹೇಳೋದು ಭಯ ನನ್ ಜಿಎಫ್ಗೆ ಹೇಳ್ಬಿಟ್ರೆ ಅಂತ. ಹಾಗೇ ಸುಮ್ನೆ ಫೋನ್ ನೋಡ್ತಾ ನೋಡ್ತಾ ಮಲ್ಬಿಟ್ಟೀನಿ. ಸುಮಾರು ಒಂದ್ ಮಧ್ಯರಾತ್ರಿ ಎರಡು ಗಂಟೆ ಮೂವತ್ತು ನಿಮಿಷ ಮಧ್ಯರಾತ್ರಿ ಇರ್ಬೋದು. ಲಾವಣ್ಯ ಬಾತ್ರೂಮ್ಗೆ ಹೋಗೋಕೆ ಅಂತ ರೂಮಿಂದ ಆಚೆ ಬಂದಿದಾಳೆ. ಭಾರೀ ಮಳೆಗೆ ಕರೆಂಟ್ ಬೇರೆ ಹೋಗಿದೆ. ಬಾತ್ರೂಮ್ಗೆ ಹೋಗಿ ವಾಪಸ್ ಬರೋವಾಗ ಬಾತ್ರೂಮ್ ಬಾಗಿಲು ಹತ್ರ ನಾಯಿ ಮಲ್ಗಿದೆ. ಲಾವಣ್ಯ ನೋಡಿಲ್ಲ. ಅದ್ರು ಮೇಲೆ ಕಾಲಿತ್ತು ಧಾಬರ್ ಅಂತ ಬಿಡ್ಲು ನನ್ನ ಮೇಲೆ. ಮೊದ್ಲೇ ಅವಳು ಒಳ್ಳೆ ಸೈಜ್ ಇದಾಳೆ, ಅವಳು ನನ್ ಮೇಲೆ ಬಿಡಿದ್ ತಕ್ಷಣ ಏಟ್ಬಿಟ್ಟೆ. ಫುಲ್ ಕತ್ತಲು, ಮೊಬೈಲ್ನಲ್ಲಿ ಟಾರ್ಚ್ ಹಾಕ್ದೆ. ಅಸ್ತ್ರಲ್ಲಿ ಲಾವಣ್ಯ. ಲಾವಣ್ಯ, ಅಣ್ಣ ಆಮ್ ವೆರಿ ಸಾರಿ, ಕತ್ಲಲ್ಲಿ ಕಾಣಲಿಲ್ಲ, ನಾಯಿ ಮೇಲೆ ಕಲಿಟ್ಟು ಬಿಟ್ಬಿಟ್ಟೆ.